ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಒಂದು ಚಳಿಗಾಲಕ್ಕೆ ಪ್ರತಿಯೊಬ್ಬರು ತಿನ್ನಲೇಬೇಕಾಗಿರುವಂಥ ಈ ರೆಸಿಪಿಯನ್ನು ತೋರಿಸ್ಕೊಡಕತ್ತೀನಿ ರೀ. ಇದು ಪ್ರತಿದಿನಕ್ಕೆ ಒಂದು ತಿಂದ್ರೆ ಸಾಕು, ಹಲವಾರು ರೋಗಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಮತ್ತು ಡಾಕ್ಟ್ರಿಗೆ ಹೇಳಬಹುದು ಗುಡ್ ಬೈ ಅಂತ. ನಮ್ಮ ದಿನಕ್ಕೆ ಒಂದೇ ಒಂದು ತಿಂದರೆ ಸಾಕು, ನಮ್ಮ ದೇಹದ ಮೂಳೆಗಳು ಕಬ್ಬಿಣದ ಹಾಗೆ ಗಟ್ಟಿ ಮುಟ್ಟಾಗತ್ತೆ ರೀ. ಇದಕ್ಕೆ ಜಾಸ್ತಿ ಸಾಮಗ್ರಿ ಏನೂ ಬೇಕಾಗಿಲ್ಲ ರೀ. ಬರೀ ಎರಡೇ ಎರಡು ಸಾಮಗ್ರಿಯಲ್ಲಿ ಹಲವಾರು ರೋಗಗಳಿಂದ, ಒಂದು ಇಪ್ಪತ್ತಕ್ಕಿಂತ ಜಾಸ್ತಿ ರೋಗಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಆಸ್ಪತ್ರೆಗೆ ಚಳಿಗಾಲದಲ್ಲಿ ನೋಡ್ರಿ, ಮೈ ನೋವು, ಕೈ ನೋವು, ಕಾಲು ನೋವು, ಕೀಲು ನೋವು ಅಂದ್ಕೊಂಡು ಆಸ್ಪತ್ರೆಗೆ ತಿರುಗ್ತಾನೆ ಇರ್ತೀವಿ ನಾವು. ಆದರೆ ಇದು ಒಂದೇ ಒಂದು ಪ್ರತಿದಿನ ನಾವು ತಿಂತಾ ಬಂದರೆ ಆಸ್ಪತ್ರೆಗೆ ಡಾಕ್ಟ್ರಿಗೆ ಹೇಳ್ಬೋದು ಗುಡ್ ಬೈ ಅಂತ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಆ ಎರಡು ಸಾಮಗ್ರಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೋಡ್ರಿ, ಪ್ರತಿದಿನ ನಾವು ಎರಡೂವರೆಯಿಂದ ಮೂರು ರೂಪಾಯಿ ಖರ್ಚು ಇಟ್ಟರೆ ಸಾಕು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು. ನಾವು ಹೆಲ್ತಿಯಾಗಿರಬೇಕು ಅಂತಂದ್ರೆ ಪ್ರತಿದಿನ ಒಂದು ಎರಡು ರೂಪಾಯಿ ಕೂಡ ಖರ್ಚು ಮಾಡಿದ್ರೆ ಸಾಕು, ನಾವು ಆಸ್ಪತ್ರೆಗೆ ಗುಡ್ ಬೈ ಹೇಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಒಂದು ಈ ಚಳಿಗಾಲದಲ್ಲಿ ನಾವು ಪ್ರತಿಯೊಬ್ಬರು ತಿನ್ನಲೇಬೇಕಾಗಿರುವಂಥ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿಯನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಬರ್ರಿ ಹಂಗಂದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ನಾವು ಇದನ್ನು ರೆಡಿ ಮಾಡ್ಕೊಳಕ್ಕೆ ಎಳ್ಳು ರೀ. ಈ ಎಳ್ಳು ನೋಡ್ರಿ, ನಾನಿಲ್ಲೇ ಒಂದು ಬೌಲ್ ತೊಗೊಂಡೀನಿ ರೀ. ಇದು ಒಂದು ಬೌಲ್ ಇನ್ನೂರ ಐವತ್ತು ಗ್ರಾಮ್ನಿಂದ ಮುನ್ನೂರು ಗ್ರಾಮ್ ಇರ್ಬೇಕು ರೀ ಸುಮಾರು. ಅಂದರೆ ಇದು ನೋಡ್ರಿ ನೂರ ಅರವತ್ತು ರೂಪಾಯಿ ಕೆ ಜಿ ಎಳ್ಳು ಐತ್ರಿ, ನಲ್ವತ್ತು ರೂಪಾಯಿ ಎಳ್ಳು ಐತ್ರಿ ಇದು. ಇದು ನೀಟಾಗಿ ಕ್ಲೀನ್ ಮಾಡ್ಕೊಂಡೀನಿ ರೀ. ಇದ್ರೊಳಗೆ ಹಳ್ಳು ಅದು ಇದು ಕಸ ಕಡ್ಡಿ ಇರ್ತಾವ್ರಿ, ನೀಟಾಗಿ ಕ್ಲೀನ್ ಮಾಡ್ಕೊಂಡೇನಿ ರೀ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಲೋ ಫ್ಲೇಮ್ನೊಳಗೆ ಚಂದಾಗ ಹುರಿಬೇಕ್ರಿ. ಇದು ನಲ್ವತ್ತು ರೂಪಾಯಿ ಎಳ್ಳು ರೀ. ಬೆಲ್ಲ ಮತ್ತು ನಮ್ಮ ಗ್ಯಾಸ್ ಖರ್ಚು ಕೂಡಿ ಏನಾಗತ್ತೆ ರೀ, ಒಂದು ಇಪ್ಪತ್ತು ರೂಪಾಯಿ ಬೇಕಾಗತ್ತೆ ರೀ. ಆ ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿ ಆಯ್ತು ರೀ. ಅರವತ್ತು ರೂಪಾಯಿದೊಳಗೆ ನಾವು ರೀ ನಾವು ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ದಿವಸ ಆರಾಮಾಗಿ ಹೆಲ್ತಿಯಾಗಿ ಇರ್ಬೋದು ರೀ. ದಿವ್ಸಕ್ಕೆ ಒಂದು ಎರಡರಿಂದ ಎರಡೂವರೆ ರೂಪಾಯಿ ಖರ್ಚಾದರೆ ಸಾಕು, ನಮ್ಮ ಆರೋಗ್ಯವನ್ನು ನಾವು ಈ ಚಳಿಗಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದಂತ ನಾ ಹೇಳ್ತೀನಿ ರೀ. ಎಷ್ಟೋ ನಾವು ಆಸ್ಪತ್ರೆಗೆ ತಿರುಗಿ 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 ನೋಡ್ರಿ, ಅಲ್ಲಿ ಕನ್ಸಲ್ಟಿಂಗ್ ಫೀಸೇ ಇನ್ನೂರು ರೂಪಾಯಿ ಇರ್ತೈತೆ ರೀ. ಆ ಇನ್ನೂರು ರೂಪಾಯಿ ಕೊಟ್ಟು ವೇಟ್ ಮಾಡಿ ಅಲ್ಲಿ ಇನ್ನೊಂದು ರೋಗ ತೊಗೊಂಡು ಬರೋ ಬದಲು ನಾವು ನಮ್ಮ ಮನ್ಯಾಗನ ನಾವು ಹೆಲ್ತಿಯಾಗಿರುವಂಥ ಫುಡ್ಡನ್ನು ಮಾಡಿಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ರೀ. ಈಗ ನೋಡಿರಿ, ಲೋ ಫ್ಲೇಮ್ನೊಳಗೆ ನೀಟಾಗಿ ಇದನ್ನು ಹುರ್ಕೋಬೇಕ್ರಿ. ಎಳ್ಳಾಗಕ್ಕೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಜಲ್ದಿ ಆಗತ್ತೆ ರೀ ಅದು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ನಮ್ಮ ನೀಟಾಗಿ ಎಲ್ಲ ಎಳ್ಳು ಫ್ರೈ ಆಗ್ಯಾವ್ರಿ ನೋಡಿರಿ, ದಪ್ಪ ದಪ್ಪ ಆಗ್ಯಾವ್ರಿ. ಸ್ವಲ್ಪ ಚಟ ಚಟ ಅನ್ನೋದು ಸೌಂಡು ಕಂಪ್ಲೀಟಾಗಿ ನಿಂತು ಅಂದಾಗ ಅದು ಚೆನ್ನಾಗಿ ಫ್ರೈ ಆಗಿರ್ತೈತೆ ರೀ. ಆಫ್ ಮಾಡ್ಕೊಂಬಿಡ್ಬೇಕು ರೀ. ಇದನ್ನು ತಣ್ಣಗಾಗಕ್ಕೆ ನೋಡಿರಿ ಒಂದು ಪ್ಲೇಟಿಗೆ ತಕ್ಕೊಳಕತ್ತೀನಿ ರೀ. ನಾವು ಇದನ್ನು ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕ್ರಿ, ಹೈ ಫ್ಲೇಮ್ನಲ್ಲೇ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಸೀದ್ ಹೋಗ್ತಾವ್ರಿ ಎಳ್ಳು, ನಮಗೆ ನಾವು ಮಾಡ್ತಿರುವಂಥ ರೆಸಿಪಿ ಖರಾಬ್ ಆಗತ್ತೆ ರೀ. ಈಗ ಕಂಪ್ಲೀಟಾಗಿ ತಣ್ಣಗಾದ ನಂತರ ನೋಡಿರಿ, ನಾನು ನಿಮಗೆ ತೋರ್ಸಾಕತ್ತೀನಿ ರೀ. ಕೈಯಿಂದ ಹಿಡಿದು ಎಷ್ಟು ಬಿಸಿ ಇರಬಾರ್ದು. ಇದರಲ್ಲಿರುವಂಥ ಒಂದು ಮುಷ್ಟಿ ಎಳ್ಳನ್ನು ನಾನು ಸಪ್ರೇಟಾಗಿ ತೆಗೆದಿಟ್ಕೊಳಕತ್ತೀನಿ ರೀ. ಇದು ಯಾಕೆ ತೆಗೆದಿಟ್ಕೊಳಕತ್ತೀನಿ ಅಂತ ನಂತರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಈಗ ಇದನ್ನು ನೋಡಿರಿ, ಒಂದು ಚಿಕ್ಕ ಬೌಲಿಗೆ ತೆಗೆದ ಈಗ ಬೆಲ್ಲ ಅಳತಿ ಮಾಡ್ಕೋಬೇಕ್ರಿ ನಾವು. ಅದಕ್ಕೋಸ್ಕರ ನಾನು ಅದನ್ನು ತೆಗೆದಿಟ್ಕೊಂಡೆ ರೀ. ಈಗ ನೀವು ಎಳ್ಳು ಯಾವ ಪ್ರಮಾಣದಲ್ಲಿ ಹಾಕ್ಕೊಂಡಿರಿ ಅದೇ ಬೌಲಿನಿಂದ ಒಂದು ಬೌಲ್ನಷ್ಟು ಇದು ಬೆಲ್ಲ ಹಾಕ್ಕೊಳಕತ್ತೀನಿ ರೀ. ಆರ್ಗ್ಯಾನಿಕ್ ಬೆಲ್ಲ ನಮ್ಮ ರಿಯಲ್ ಆಗಿ ಬೆಲ್ಲ ಹೆಂಗಿರ್ತೈತಿ ಅಂತಂದ್ರೆ ಕೈಯಿಂದ ಪುಡಿ ಮಾಡಿದ್ರೆ ನೋಡ್ರಿ ಈ ರೀತಿಯಾಗಿ ಓಪನ್ ಆಗತ್ತೆ ರೀ ಅದು. ಅಂದ್ರೆ ಇದು ಒರಿಜಿನಲ್ ಬೆಲ್ಲ ಅಂತ ನಾವು ಕಂಡುಹಿಡ್ಕೋಬೇಕ್ರಿ. ಒರಿಜಿನಲ್ ಬೆಲ್ಲ ಅಂತ ಕಂಡು ಹಿಡ್ಕೊಳ್ಳೋದು ಇವಾಗಿನ ಕಾಲದಾಗ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ. ಬರೀ ಸಕ್ರೆ ಮಿಕ್ಸ್ ಮಾಡಿರೋ ಬೆಲ್ಲ, ಕೆಮಿಕಲ್ ಇರುವ ಬೆಲ್ಲನ ಬರ್ತೈತ್ರಿ. ಈಗ ನಾವು ಕಂಡು ಹಿಡಿಬೇಕು ಅಂದ್ರೆ ಈ ರೀತಿಯಾಗಿ ನಾವು ಕೈಯಿಂದನ ಕಟ್ ಮಾಡಿದ್ರೆ ಕಟ್ ಆಗ್ಬೇಕ್ರಿ. ಅದು ಪುಡಿ ಮಾಡಿದ್ರೆ ಪುಡಿ ಆಗ್ಬೇಕ್ರಿ. ಅಂದ್ರೆ ಅದು ನಮಗೆ ರಿಯಲ್ ಆಗಿರುವಂಥ ಬೆಲ್ಲ, ಒರಿಜಿನಲ್ ಬೆಲ್ಲ ಅಂತ ಅರ್ಥ ರೀ. ಇದು ಕಬ್ಬಿನಿಂದ ಮಾಡಿರುವಂಥ ಒರಿಜಿನಲ್ ಬೆಲ್ಲ ಅಂತ ನಾವು ತಿಳ್ಕೊಬೇಕ್ರಿ. ನೋಡಾಕ ಕಲರ್ ಸ್ವಲ್ಪ ಡೌನ್ ಆಗಿದ್ರೂ ಕೂಡ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ಇರ್ತೈತ್ರಿ. ನಮ್ಮ ಕಲರ್ ನೋಡಿ ನಾವು ತೊಗೊಂಡು ಬಂದ್ವಿ ಬೆಲ್ಲ ಅಂತಂದ್ರೆ ಅದ್ರೊಳಗೆ ಕೆಮಿಕಲ್ ಇರ್ತೈತ್ರಿ, ಮತ್ತು ಅದು ಏನು ರೀ ಸಕ್ಕರೆಯಿಂದ ಮಾಡಿರುವಂಥ ಬೆಲ್ಲ ಇರ್ತೈತ್ರಿ ಅದು. ಇದು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡರಿ. ಇದು ಎಳ್ಳಿನಗಿಂತ ಸ್ವಲ್ಪ ಬೆಲ್ಲನ ನಾವು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ ರೀ. ಎಳ್ಳು ಸ್ವಲ್ಪ ಕಹಿ ಅಂಶ ಇರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಂಡ್ವಿ ಅಂತಂದ್ರೆ ಕರೆಕ್ಟ್ ಆಗತ್ತೆ ರೀ ಅದು. ನೀವು ಇನ್ನೂರ ಐವತ್ತು ಗ್ರಾಮ್ ಬೆಲ್ಲ ತೊಗೊಂಡು ಎಳ್ಳು ತೊಗೊಂಡ್ರಂದ್ರೆ ಮುನ್ನೂರು ಗ್ರಾಮು ಮುನ್ನೂರ ಐವತ್ತು ಗ್ರಾಮು ಬೆಲ್ಲ ಹಾಕೋರಿ. ಇಲ್ಲ ನಮ್ಮ ಸ್ವೀಟ್ ಕಮ್ಮಿ ತಿಂತೀನಿ ಅನ್ನೋರು ಸಮಾನ ಹಾಕೋಬೋದು ರೀ. ನೀವು ಇನ್ನೂರು ಗ್ರಾಮ್ ಬೆಲ್ಲ, ಒಂದು ಕಪ್ ಬೆಲ್ಲ ತೊಗೊಂಡ್ರೆ ಒಂದು ಕಪ್ ಎಳ್ಳನ್ನು ಹಾಕೋಬೋದು ನೀವು. ಈಗ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿನಿ ರೀ. ಈಗ ಅರ್ಧ ಭಾಗದಷ್ಟು ಹಾಕ್ಕೊಂಡು ನಾನು ಇಲ್ಲಿ ಇದ್ರೊಳಗೆ ನೋಡಿರಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ರೀ. ನಾನು ಇನ್ನೂರ ಐವತ್ತು ಗ್ರಾಮ್ ಎಳ್ಳಿಗೆ ಮೂರುನೂರ ಐವತ್ತು ಗ್ರಾಮ್ ಬೆಲ್ಲ ಹಾಕ್ಕೊಂಡೀನಿ. ನಾವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀವಿ ರೀ, ಅದಕ್ಕೋಸ್ಕರ ನಾ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ ರೀ. ಅಂದ್ರೆ ಮಕ್ಕಳು ಕೂಡ ಏನಾಗ್ತೈತೆ ರೀ, ಸ್ವಲ್ಪ ಸಿಹಿ ಮುಂದಿತ್ತು, ಕಹಿ ಅಂಶ ಇಲ್ಲ ಅಂತಂದ್ರೆ ಆರಾಮಾಗಿ ತಿಂತಾರೆ ರೀ. ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದೆ ರೀ. ಈ ಗ್ರೈಂಡ್ ಮಾಡ್ಕೊಂಡಿರೋದು ಈ ರೀತಿಯಾಗಿ ಇರ್ಬೇಕ್ರಿ ನಮಗೆ. ಈ ಬೆಲ್ಲ ನಾವು ಪುಡಿ ಕಲ್ಲು ತೊಗೊಂಡು ಪುಡಿ ಮಾಡೋದು ಬೇಡ, ಮತ್ತು ನಾವು ತುರಿಯೋದು ಬೇಡ ರೀ. ಆರಾಮಾಗಿ ನಮಗೇನಾಗತ್ತೆ ರೀ, ಪೌಡ್ರ್ ಆಗತ್ತೆ ರೀ ಇದು. ಈಗ ನೋಡಿರಿ ನಾವು ಆರಾಮಾಗಿ ಪೌಡ್ರ್ ಆಗೈತೆ ರೀ ನಮಗಿದು. ಈಗ ಒಂದ್ರೊಳಗೆ ಬೆಲ್ಲ ಜಾಸ್ತಿ, ಒಂದ್ರೊಳಗೆ ಬೆಲ್ಲ ಕಮ್ಮಿ ಆಗೈತ್ರಲ್ರಿ, ಅದಕ್ಕೋಸ್ಕರ ಇದು ನೋಡಿರಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮುದ್ದೆ ಆಗೈತೆ ರೀ. ಇದೇ ರೀತಿಯಾಗಿ ಮುದ್ದೆ ಆಗ್ಬೇಕು ರೀ ನಮಗೆ. ಅದು ಮ ಈಗ ಎರಡನ್ನ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮೊದಲಿಂದ್ರೊಳಗೆ ಸ್ವಲ್ಪ ಬೆಲ್ಲ ಕಮ್ಮಿ ಇತ್ತೇನ್ರಿ, ಇದ್ರೊಳಗೆ ಬೆಲ್ಲ ಸ್ವಲ್ಪ ಜಾಸ್ತಿ ಆಗೈತ್ರಿ, ಅದಕ್ಕೋಸ್ಕರ ನೋಡಿರಿ ಈ ರೀತಿಯಾಗಿ ಮುದ್ದೆ ಆಗೈತ್ರಿ. ಈಗ ಎರಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಈವನ್ ಆಗಿರುವಂಥದ್ದು ನಮಗೆ ಟೇಸ್ಟ್ ಕೊಡ್ತೈತ್ರಿ ಅದು. ಈಗೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನಾವು ತೊಗೊಂಡಿರುವಂಥ ಈ ಕಾಲು ಕೆ ಜಿ ಎಳ್ಳಿನೊಳಗೆ ನೋಡ್ರಿ ಇಷ್ಟೊಂದು ಆಗೈತ್ರಿ ಇದು. ಒಂದು ಕಾಲು ಕೆ ಜಿ ಎಳ್ಳನ್ನು ನಾವು ತೊಗೊಂಡು ಬಂದು ಇಟ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಎಂಜಾಯ್ ಮಾಡ್ಬೋದು ರೀ. ಈಗೆಲ್ಲನೂ ಎಲ್ಲ ಒಂದ ಗುಡಿಸ್ಕೊಂಡಿನ್ರ.
ಈಗ ಇದು
ಈಗ ಇದನ್ನ ಎರಡು ಭಾಗ ಮಾಡ್ಕೊತೀನಿ ರೀ ನಾನು. ಒಂದು ಭಾಗನ ಇನ್ನೊಂದು ತಟ್ಟೆ ಒಳಗೆ ಇಟ್ಕೊಂಡು ಇದನ್ನು ಸ್ವಲ್ಪ ಸೇಪ್ ಕೊಡೋಣ್ರಿ ನಾವು.
ಸ್ವಲ್ಪ ನೋಡೋಕೆ ಲುಕ್ಕಿಂಗ್ ಚೆನ್ನಾಗಿತ್ತು ಅಂತಂದ್ರೆ ಕೂಡ ಮಕ್ಕಳು ಕೂಡ ನೋಡ್ರಿ ಎಂಜಾಯ್ ಮಾಡ್ಕೊತ ತಿಂತಾರೆ ಅಷ್ಟೇ ರೀ, ಇನ್ನೇನಿಲ್ಲ. ನೀವು ಬೇಕಂದ್ರೆ ಬಾಲ್ ಬಾಲ್ ಥರಕ ಮಾಡ್ಕೋಬೋದು, ಉಂಡೆ ಥರ ಕೂಡ ನೀವು ಮಾಡ್ಕೋಬೋದು. ಈಗ ಚಂದಾಗ ನಾ ಹಿಂಗೆ ನೋಡ್ರಿ ಮಸ್ಯಾಕತ್ತೀನಿ ರೀ ಹಿಂಗೆ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಇದ್ರೊಳಗೆ ಆಯಿಲ್ದ ಅಂಶ ಇರೋದ್ರಿಂದ ನಮಗೆ ಎಣ್ಣೆ ಜಿಡ್ಡಿನ ಅಂಶ ಭಾಳ ಇರ್ತೈತೆ ರೀ ಎಳ್ಳಿನೊಳಗೆ. ಹಾಗಾಗಿ ನಾವು ಯಾವ ರೀತಿಯಾಗಿ ಮಾಡ್ತೀವಿ ಆ ರೀತಿಯಾಗಿಯೇ ಅದು ನಮಗೇನು ಮಾಡ್ತೈತೆ ರೀ, ಮಾತು ಕೇಳ್ತೈತೆ ರೀ ಅದು. ಈಗ ಎಳ್ಳನ್ನು ಉಳಿಸ್ಕೊಂಡಿದ್ನಲ್ರಿ ಒಂದು ಮುಷ್ಟಿ, ಎದಕ್ಕೆ ಉಳಿಸ್ಕೊಂಡಿದ್ದೆ ಅಂತಂದ್ರೆ ಇದ್ರ ಮ್ಯಾಲೆ ಹಾಕಾಕ್ರಿ. ಅಂದ್ರೆ ನಮಗೆ ಇದೇನಾಗಿರ್ತೈತೆ ರೀ, ಸ್ವಲ್ಪ ಇದ್ರೊಳಗೆ ಎಳ್ಳಿನ ಅಂಶ ಇರಂಗಿಲ್ಲ ರೀ. ಎಳ್ಳು ನಮಗೆ ತಿಂತಾ ಇದ್ರೆ ಎಳ್ಳು ಬಾಯಾಗ ಸಿಗ್ಬೇಕು ರೀ, ಅಂದ್ರೆ ಅಗದು ಅಗದು ತಿನ್ಬೇಕು ರೀ ನಾವು. ಅಂದ್ರೆ ಅದ್ರದ್ದು ಎಲ್ಲ ಅಂಶ ಒಳಗೆ ಹೋಗುತ್ತಲ್ರಿ, ನಮ್ಮ ದೇಹಕ್ಕೆ ಸೇರುತ್ತಲ್ರಿ, ಭಾಳ ಅಂದ್ರೆ ಭಾಳ ಎನರ್ಜಿ ಕೊಡ್ತೈತೆ ರೀ. ಈಗ ಮ್ಯಾಲೆ ನೋಡಿರಿ ಎಳ್ಳು ಹಾಕಾಕತ್ತೀನಿ ರೀ. ಎಳ್ಳು ಹಾಕಿ ನೋಡಿರಿ ಹಿಂಗೆ ರೌಂಡ್ ಆಫ್ ಮಾಡ್ತೀನಿ ರೀ ನಾನು. ಈಗ ಇದನ್ನು ನಾವು ಎಳ್ಳು ಹಿಂಗೆ ಹಾಕಿ ರೌಂಡ್ ಆಫ್ ಮಾಡೋದ್ರಿಂದ ನಮಗೆ ಇಡೀ ಎಳ್ಳು ಬಾಯಾಗೂ ಸಿಗುತ್ತೆ ರೀ, ನೋಡೋಕ್ಕೂ ಸುಂದರವಾಗಿ ಕಾಣತ್ತೆ ರೀ, ಒಂದು ಎನರ್ಜಿ ಕೂಡ ಬರ್ತೈತೆ ರೀ. ನಮ್ಮ ಈ ಎಳ್ಳಿನ ಜೊತೆಗೆ ಲಾಲಾರಸ ಕೂಡ ಒಳಗೆ ಹೋಗುತ್ತಲ್ರಿ, ಒಂದು ಫುಲ್ ಎನರ್ಜಿ ಕೊಡ್ತೈತೆ ರೀ ನಮಗೆ. ಈ ಚಳಿಗಾಲದೊಳಗೆ ನೋಡಿರಿ ನಾವು ಈ ರೀತಿಯಾಗಿ ಹೆಚ್ಚಿಗೆ ನಾವು ಎಳ್ಳನ್ನು ತಿನ್ನೋದ್ರಿಂದ ನಮಗೆ ಬಾಡಿ ಪುಟ್ಟಿ ಹಣ್ಣು ಬಿರ್ದಂಗೆ ಬಿರಿತಿರ್ತೈತೆ ರೀ. ಪುಟ್ಟಿ ಹಣ್ಣು ಬಿರ್ದಂಗೆ ಬಿರಿದು ಎದಕ್ಕಪ್ಪ ಅಂತಂದ್ರೆ ನಮ್ಮ ಬಾಡಿಯೊಳಗೆ ವಿಟ್ಯಾಮಿನ್ ಅನ್ನೋದು ಕಡಿಮೆ ಆಗಿರ್ತೈತೆ ರೀ, ಮತ್ತು ಎಣ್ಣೆ ಅಂಶ ಕಡಿಮೆ ಆಗ್ತೈತೆ ರೀ ನಮ್ಗೆ. ಅದಕ್ಕೋಸ್ಕರ ನಮ್ಮ ಬಾಡಿ ಎಲ್ಲ ಏನಾಗತ್ತೆ ರೀ ಚಳಿಗಾಲದೊಳಗೆ ಈ ಮೂರು ತಿಂಗಳು ನೋಡಿರಿ ನಮ್ಮ ಬಾಡಿ ಎಲ್ಲ ಪುಟ್ಟಿ ಹಣ್ಣು ಬಿರ್ದಂಗೆ ಬಿರಿತೈತೆ ರೀ. ಈ ಮೂರು ತಿಂಗಳು ನಾವು ಈ ಪ್ರೊಸೀಜರನ್ನು ಫಾಲೋ ಮಾಡ್ಕೊಂಡ್ವಿ ಅಂದ್ರೆ ಅದರಿಂದ ನಾವು ದೂರ ಇರ್ಬೋದು ರೀ. ಆ ಪುಟ್ಟಿ ಹಿಡ್ದಂಗೆ ಬಿರ್ದಂಗೆ ಬಿರಿದ್ರೆ ನೋಡಿರಿ ಭಯಂಕರ ತಿಂಡಿರ್ತೈತೆ ರೀ ಅದು. ಈಗ ನಮ್ಮ ಕೈ ಕೂಡ ನೋಡಿರಿ ಎಷ್ಟು ಜಿಡ್ಡಾಗಿರ್ತೈತೆ ಅಂತ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಎರಡೂ ರೆಡಿ ಮಾಡ್ಕೊಂಡಿರಿ ನೋಡಿರಿ, ಎಷ್ಟು ಎಣ್ಣೆ ಎಣ್ಣೆ ಆಗೈತೆ ನೋಡಿರಿ. ಇದನ್ನು ಕೂಡ ಡೈರೆಕ್ಟಾಗಿ ನಾವೀಗ ನಮ್ಮ ಕೈಗೆ ಕಾಲಿಗೆ ಎಲ್ಲಕ್ಕೂ ಅಪ್ಲೈ ಮಾಡಿಕೊಂಡು ಕೈ ತೊಳ್ಕೊಬೋದು ರೀ. ಈಗ ನಾನು ಕೂಡ ನನ್ನ ಕೈ ಕಾಲು ಎಲ್ಲಕ್ಕೂ ಅಪ್ಲೈ ಮಾಡ್ಕೊಂಡು ಕೈ ತೊಳ್ಕೊಂಬಂದು ಕಟ್ ಮಾಡ್ತೀನಿ ರೀ. ಇವಾಗ ನಾನು ಈಗ ನೀಟಾಗಿ ಕೈ ತೊಳ್ಕೊಂಡು ಬಂದೀನಿ ರೀ. ನೋಡಿರಿ ಇವಾಗ ನಾ ಕೈಗೆಲ್ಲ ಅಪ್ಲೈ ಮಾಡ್ಕೊಂಡ್ರೆ ನಮ್ಮ ಕೈ ಎಷ್ಟು ಶೈನಿಂಗ್ ಕಾಣಕತ್ತೈತೆ ರೀ. ಕೈಯೆಲ್ಲ ಫಸ್ಟಿಗೆ ಸೋಪ್ ಹಾಕ್ಲಾರ್ದ ತೊಳ್ಕೊಂಡು ಅದನ್ನೆಲ್ಲ ನಾವು ಅಪ್ಲೈ ಮಾಡಿಕೊಂಡು ನಂತರ ನಾನೀಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಮ ಕೈ ಕೂಡ ನೋಡಿರಿ ಎಷ್ಟು ಶೈನಿಂಗ್ ಕಾಣಕತ್ತೈತಿ. ಈಗ ನಿಮ್ಗೆ ಒಂದು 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 ಇಂಚಿನಲ್ಲಿ ಕಟ್ ಮಾಡ್ಕೊಂಡ್ರೆ ಸಾಕ್ರಿ. ನೀವು ನಿಮ್ಗೆ ಯಾವ ಸೈಜ್ನ್ಯಾಗ ಬೇಕೋ ಆ ಸೈಜ್ನ್ಯಾಗ ಕಟ್ ಮಾಡ್ಕೊರಿ. ನಾನಿಲ್ಲಿ ನೋಡಿರಿ ಈ ಸೈಜ್ನ್ಯಾಗ ಕಟ್ ಮಾಡ್ಕೊಳಕತ್ತೀನಿ ರೀ. ಆರಾಮಾಗಿ ಕಟ್ಟಾಗತ್ತೆ ರೀ ಅದು, ಏನೇನು ಕಷ್ಟ ಇಲ್ಲ ರೀ. ಫ್ರಿಜ್ನ್ಯಾಗ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ರೀ, ಪರ್ಮೆಂಟೇಷನ್ ಇಲ್ಲ ರೀ. ಈಸಿಯಾಗಿ ಆವಾಗಿಂದ ಆವಾಗಲೇ ನಾವು ಇದನ್ನ ಕಟ್ ಮಾಡ್ಕೋಬೋದು. ಇದು ಫ್ರಿಜ್ನಾಗ ಇಡ್ದನ ಆರಾಮಾಗಿ ನಾವು ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಹೊರಗಡೆಗೆ ನಾವು ಸ್ಟೋರ್ ಮಾಡ್ಕೋಬೋದು. ಇದನ್ನು ಕೂಡ ಕಟ್ ಮಾಡ್ತೀನಿ ನೋಡಿರಿ. ಇದನ್ನು ಕಟ್ ಮಾಡಬೇಕಾದ್ರೆ ಇದಕ್ಕೆ ನಮಗೆ ಪ್ರೆಸ್ ಬಿದ್ದು ಅದಕ್ಕೆ ದೆಬ್ಬ ಬೀಳ್ತೈತ್ರಿ. ಅದಕ್ಕೋಸ್ಕರ ನಾವು ತಟ್ಟೆಯನ್ನು ತಿರುಗಿಸ್ಕೊಂಡು ಕಟ್ ಮಾಡಕತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಫಾಸ್ಟಾಗಿ ಕಟ್ ಮಾಡಿದರೂ ಕೂಡ ಅದು ಏನಾಗತ್ತೆ ರೀ, ಈವನ್ ಆಗಿರುವಂಥ ಸೈಜು ಬರ್ತೈತ್ರಿ. ಮತ್ತು ಎಲ್ಲೂ ಏನೂ ಬ್ರೇಕ್ ಗಿಕ್ ಏನೂ ಆಗಲ್ಲ ರೀ. ಈಗೆಲ್ಲ ನಾವು ಕಟ್ ಮಾಡ್ಕೊಂಡು ಆತ್ರಿ. ಈಗ ನೋಡಿರಿ ಎಷ್ಟು ಸುಂದರವಾಗಿರುವಂಥ ಆರೋಗ್ಯಕರವಾಗಿರುವಂಥ ಒಂದು ಹೆಲ್ತಿ ಸ್ವೀಟ ರೆಡಿ ಆತ್ರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ.
ಈಗ ನಾವೀಗ ಇನ್ನೊಂದು ಸೈಡಿಗೆ ಒಂದಿಷ್ಟು ಎಳ್ಳು ಅದಾವಲ್ರಿ, ಇದನ್ನು ಆ ಕಡೆ ಈ ಕಡೆಗೆ ನಾವು ಕೋಟಿಂಗ್ ಮಾಡಿಬಿಟ್ವಿ ಅಂದ್ರೆ ಆಯ್ತು ರೀ. ನೋಡೋಕೆ ಸುಂದರವಾಗಿ ಕಾಣ್ತೈತೆ ರೀ. ತಿನ್ಬೇಕಾದ್ರೆ ನಮ್ಮ ಬಾಯಾಗ ಎಳ್ಳೆಳ್ಳು ಕೂಡ ಜಾಸ್ತಿ ಸಿಗ್ತಾವ್ರಿ. ಈಗ ನೋಡಿರಿ, ಇನ್ನೊಂದು ತಟ್ಟೆ ಒಳಗೆ ನಾನು ಇಟ್ಕೊಳಕತ್ತೆ ನೋಡಿರಿ. ಇದೇ ರೀತಿಯಾಗಿ ನಾವು ಎಳ್ಳೊಳಗೆ ಡಿಪ್ ಮಾಡಿ ಇಟ್ಕೋಬೋದು, ಇಲ್ಲ ಹಾಗೆ ಕೂಡ ಇಟ್ಕೋಬೋದು ನೀವು. ಸಿಲೆಕ್ಷನ್ನ ನಿಮ್ಮದೇ ರೀ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡುವಂಥದ್ದು ರೀ. ಒಂದು ಐದೇ ನಿಮಿಷದೊಳಗೆ ರೆಡಿ ಆಗ್ತೈತೆ ರೀ. ಈಗ ನಾವು ಇದ್ರೊಳಗೆ ಐದು ನಿಮಿಷ ಅಂದ್ರೆ ನೀವೇನು ರೀ ಇಲ್ಲ ಹನ್ನೆರಡು ನಿಮಿಷ ತೊಗೊಂಡ್ರಿ ಅಂತ ಅನ್ಬೋದು. ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಟೈಮ್ ಜಾಸ್ತಿ ತೊಗೋತೈತೆ ರೀ. ಈಗ ಇನ್ನೊಂದು ಸ್ವಲ್ಪ ಎಳ್ಳು ಉಳ್ದಿದ್ವಲ್ಲ ರೀ, ಅದನ್ನು ಕೂಡ ಹಾಕ್ಕೊಂಡೆ ರೀ. ಹಾಕ್ಕೊಂಡು ನೋಡಿರಿ, ಈಗ ನಾವು ಹಿಂಗೆ ಅದ್ದಿ ಆ ಕಡೆ ಈ ಕಡೆ ಸ್ವಲ್ಪ ಅದ್ರಲ್ಲಿ ಡಿಪ್ ಮಾಡಿ ಇಟ್ವಿ ಅಂತಂದ್ರೆ ನೋಡೋಕ್ಕೂ ಸುಂದರವಾಗಿ ಕಾಣ್ತಾವ್ರಿ. ತಿನ್ಬೇಕಾದ್ರೂ ಕೂಡ ತುಂಬ ರುಚಿಯಾಗಿರ್ತೈತೆ ರೀ. ನಾವು ಪ್ರತಿದಿನ ಒಂದು ಒಂದು ಚಮಚೆ ಬರೀ ಹುರಿದ ಎಳ್ಳು ತಿಂದರೂ ಕೂಡ ನಮಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಐತ್ರಿ. ಬೆಲ್ಲ ಕೂಡ ನಮಗೆ ಒಂದು ಎನರ್ಜಿ ಕೊಡುವಂಥದ್ದು ರೀ. ಈಗ ನೋಡಿರಿ, ನಮಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಪೀಸ್ ಆಗ್ತಾವ್ರಿ ಇವೀಗ. ನೋಡಿರಿ, ಇವು ಕೂಡ ಸೈಡಿನೂ ನಮ್ಮ ಏನಾಗ್ಯಾವ್ರಿ, ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಅದಾವಲ್ರಿ. ಇದನ್ನ ಎರಡೆರಡು ತಿಂದ್ರೆ ಆಯ್ತು ರೀ ನಾವು. ನೋಡಿರಿ, ಇಷ್ಟೊಂದು ಪೀಸ್ ಆಗ್ಯಾವ್ರಿ ನಮೀಗ. ಎಲ್ಲ ನೋಡ್ರಿ, ಆರಾಮಾಗಿ ನಾವು ಓಪನ್ ಮಾಡೋಕ್ಕೂ ಆರಾಮಾಗಿ ಈಸಿಯಾಗಿ ಓಪನ್ ಆಗತ್ತೆ ರೀ. ಕೈಗೂ ಹತ್ತಂಗಿಲ್ಲ ರೀ, ಒಂದಕ್ಕೊಂದು ಹತ್ತಂಗಿಲ್ಲ. ಈಗ ನಾ ಈಸಿಯಾಗಿ ನೋಡ್ರಿ ಓಪನ್ ಮಾಡಾಕತ್ತೀನಿ ನೋಡ್ರಿ ನಾನೀಗ. ಈಗ ಮ್ಯಾಲೆ ಹಿಂಗೆ ಎಳ್ಳು ಹಿಂಗೆ ಉದುರಿಸ್ಬಿಟ್ರೆ ಆಯ್ತು ರೀ. ನಾವು ಒಂದು ಒಂದು ಒಂದೊಂದು ಡಿಪ್ ಮಾಡಿದ್ರು ಟೈಮ್ ಆಗತ್ತಲ್ರಿ ನಮಗೆ. ಹಿಂಗೆ ತೊಗೊಂಡು ಅದ್ರ ಮ್ಯಾಲೆ ತೊಗೊಂಡು ಹಿಂಗೆ ಹಾಕಿದ್ರೆ ಆಯ್ತು ರೀ, ಅವು ಕುಂತು ಬಿಡ್ತಾವ್ರಿ. ಅದಕ್ಕೆ ಅದಕ್ಕೆ ಎಣ್ಣೆ ಅಂಶ ಇರ್ತೈತಲ್ರಿ, ಕುಂತು ಬಿಡ್ತಾವ್ರಿ ಅವು. ಈಗೆಲ್ಲ ತೊಗೊಂಡು ತೊಗೊಂಡು ನಾ ಈಗ ಇನ್ನೊಂದು ತಟ್ಟೆ ಒಳಗೆ ಇಡಾಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸುಂದರವಾಗಿ ಕಾಣ್ತಾವ್ರಿ. ಈಗೆಲ್ಲ ಇಟ್ಟ ಮೇಲೆ ಕೂಡ ನಿಮಗೆ ಕೊನೆಗೆ ತೋರಿಸ್ತೀನಿ ನೋಡ್ರಿ, ಎಷ್ಟೊಂದು ನಮ್ಮ ಈ ಎಳ್ಳಿನ ಸ್ವೀಟ್ ರೆಡಿ ಆಗೈತಿ. ನಮ್ಮ ರುಚಿ ಜೊತೆಗೆ ಆರೋಗ್ಯ ಕೂಡ ರೀ. ಪ್ರತಿದಿನ ನಾವು ಎರಡರಿಂದ ಎರಡೂವರೆ ರೂಪಾಯಿ ಖರ್ಚಿಟ್ಟರೆ ಸಾಕು, ನಾವು ಆರೋಗ್ಯವನ್ನು ನಾವು ಕಬ್ಬಿಣದ ಹಾಗೆ ನಮ್ಮ ದೇಹದ ಮೂಳೆಗಳನ್ನ ನಾವು ಗಟ್ಟಿಮುಟ್ಟಾಗಿ ಇಟ್ಕೋಬೋದು ರೀ. ಈಗ ನಮ್ಮ ದೇ ಈಗ ಆಸ್ಪತ್ರೆ ಒಳಗೆ ನೋಡ್ರಿ, ಬರೀ ಇವೇ ಪೇಷಂಟ್ ರೀ, ಕಾಲು ನೋವು, ಕೈ ನೋವು, ಕಾಲು ಜಗ್ತತಿ, ಕೈ ಜಗ್ತತಿ ಅಂಥೇಳಿ. ಈಗ ನೋಡ್ರಿ ಎಲ್ಲ ರೆಡಿ ಆತ್ರಿ ನಮ್ದು. ಈಗ ಅಲ್ಲಿ ಹೋಗಿ ನಾವು ಕನ್ಸಲ್ಟಿಂಗ್ ಫೀಸೇ ಇನ್ನೂರು ರೂಪಾಯಿ ಇರ್ತೈತೆ ರೀ. ಇನ್ನು ನಮ್ಮನ್ನು ನೋಡಂಗಿಲ್ಲ ಅವರು, ಮಾತಾಡ್ಸಂಗಿಲ್ಲ, ನಮ್ಮ ಮಖ ಸುಧಾ ನೋಡಿರಂಗಿಲ್ಲ ರೀ. ಎನ್ನೂರು ರೂಪಾಯಿ ರೀ ಅದು ಮಾಮೂಲು ಆಸ್ಪತ್ರೆ ಒಳಗೆ. ಮತ್ತು ನೀವು ಹೈ ಆಸ್ಪತ್ರೆ ಒಳಗೆ ಹೋದ್ರಿ, ನಂಬರ್ ಒನ್ ಆಸ್ಪತ್ರೆ ಒಳಗೆ ಹೋದ್ರಿ ಅಂದ್ರೆ ಐನೂರು ರೂಪಾಯಿ ರೀ ಕನ್ಸಲ್ಟಿಂಗ್ ಫೀಸ್, ಐನೂರು ರೂಪಾಯಿ ರೀ. ಆ ಐನೂರು ರೂಪಾಯಿ ಕೊಟ್ಟಲ್ಲೇ ವೇಟ್ ಮಾಡಿ ಎಲ್ಲ ನಾವು ಎರಡು ತಾಸು ಮೂರು ತಾಸು ಕಾಯೋ ಬದಲು ನಮ್ಮ ಮನ್ಯಾಗ ನಾವು ಈ ಆರೋಗ್ಯಕರವಾಗಿರುವಂಥ ಒಂದು ಮೆಡಿಸಿನೇ ಅನ್ಬೋದು ರೀ ಇದನ್ನು. ನಮಗೆ ಯಾವ ಟೈಮ್ದಾಗ ಯಾವ ಆಹಾರ ತಿನ್ನಬೇಕು ಅಂತ ಗೊತ್ತಿತ್ತು ಅಂತಂದ್ರೆ ನೋಡಿರಿ, ಈ ಆಹಾರದಿಂದಲೇ ಆರೋಗ್ಯ ರೀ. ಹೆಲ್ತಿ ಆಗಿರ್ತೀವಿ ರೀ. ಆಸ್ಪತ್ರೆಗೆ ಹೇಳ್ತೀವಿ ಗುಡ್ ಬಾಯ್, ಮತ್ತು ಡಾಕ್ಟ್ರಿಗೆ ಹೇಳ್ತೀವಿ ಗುಡ್ ಬಾಯ್. ಒಂದೇ ಒಂದು ಸಲ ಟ್ರೈ ಮಾಡಿರಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್.